ಬಂಧುಗಳೇ ನಮಸ್ತೆ. ನಾವೆಲ್ಲ ನಮ್ಮ ಬಾಲ್ಯದಿಂದಲೂ Guru Brahma Guru Vishnu ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಈ ಮಂತ್ರವನ್ನು ನಮ್ಮ ಬಾಲ್ಯದಿಂದಲೂ ಜಪಿಸ್ತಾನೆ ಬೆಳೆದಿದ್ದೀವಿ. ಇನ್ನು ಕೆಲವರು ಜಪಿಸ್ತಾನೆ ಇದ್ದೀವಿ, ಇನ್ನು ಕೆಲವರು ತಮ್ಮ ಮಕ್ಕಳಿಗೆ ಈ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀವಿ. ಆದರೆ ಈ ಮಂತ್ರದ ಸೃಷ್ಟಿ ಮತ್ತು ಸಾರದ ಬಗ್ಗೆ ನಮಗೆ ಅಷ್ಟೊಂದು ಅರಿವಿಲ್ಲ. ಅದರಿಂದ ನಮ್ಮ ಮಕ್ಕಳಿಗೆ ನಾವು ಇದನ್ನು ಹೇಳ್ಕೊಡ್ತಾನೂ ಇಲ್ಲ. ಬಂಧುಗಳೇ, ಈ ಮಂತ್ರ ವೇದಗಳಲ್ಲಿ ಒಂದು ಸನ್ನಿವೇಶವನ್ನು ವರ್ಣಿಸಬೇಕಾದ್ರೆ ಉಗಮವಾದಂಥ ಒಂದು ಮಂತ್ರ. ಆದರೆ ಇದು ಸಂಸ್ಕೃತದಲ್ಲಿತ್ತು, ಇದು ಸಾಮಾನ್ಯ ಜನರಿಗೆ ಅರ್ಥ ಆಗ್ತಿರ್ಲಿಲ್ಲ. ಆದರೆ ಆದಿಗುರು ಶಂಕರಾಚಾರ್ಯರು ಇದನ್ನು ಸಾಮಾನ್ಯ ಜನರಿಗೆ ತನ್ನ ಶಿಷ್ಯಂದ್ರಿಗೆ ಅರ್ಥ ಆಗೋ ರೀತಿ ಹೇಳಿದಂಥ ಒಂದು ಮಂತ್ರವೇ ಈ ಮಂತ್ರ. ಹಾಗಾದ್ರೆ ಸೃಷ್ಟಿ ಗೊತ್ತಾಯಿತು, ಈ ಮಂತ್ರದ ಸಾರ ಏನು ಅಂತಂತೀರಾ? ಒಂದು ಸಣ್ಣ ಕತೆ ಹೇಳ್ತೀನಿ, ಕೇಳಿಸ್ಕೊಂಬಿಡಿ. ಒಬ್ಬ ಗುರುಗಳ ಬಳಿ ತನ್ನ ವಿದ್ಯಾಭ್ಯಾಸಕ್ಕಾಗಿ ತನ್ನ 8ನೇ ವರ್ಷಕ್ಕೆ ಗುರುಕುಲಕ್ಕೆ ಬಂದು ಒಬ್ಬ ಶಿಷ್ಯ ಸೇರ್ಕೊಂತಾನೆ. ತನ್ನ 12 ವರ್ಷದ ವಿದ್ಯಾಭ್ಯಾಸವನ್ನು ಪರಿಪೂರ್ಣಗೊಳಿಸ್ತಾನೆ. ಅದರಲ್ಲೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊತಾನೆ. ಈ ಶಿಷ್ಯ ತಮ್ಮ ಗುರುಗಳ ಭವಿಷ್ಯವನ್ನು ನೋಡ್ತಾನೆ, ಅವರಿಗೆ ಸಾವು ಸಮೀಪದಲ್ಲಿರೋದನ್ನ ಅರ್ಥ ಮಾಡ್ಕೊಳ್ತಾನೆ. ಹಾಗಾಗಿ ಅವನು ಆಶ್ರಮವನ್ನ ಬಿಟ್ಟೇ ಹೋಗೋದಿಲ್ಲ. ಇವನ ಜೊತೆ ಕಲ್ತಂತವರೆಲ್ಲ ಆಶ್ರಮವನ್ನ ಬಿಟ್ಟು ಬೇರೆ ಬೇರೆ ಹುದ್ದೆಗಳಿಗೆ ಹೋಗ್ತಾರೆ. ಆದ್ರೆ ಇವನು ಗುರುಗಳ ಸೇವೆಯನ್ನ ಮಾಡ್ಕೊಂತ ಆಶ್ರಮದಲ್ಲೇ ಇದ್ಬಿಡ್ತಾನೆ. ಆಗ ಗುರುಗಳು ಕರೆದು ಹೇಳ್ತಾರೆ, ನಿನ್ನ ಆಶ್ರಮದ ಋಣ ಇಲ್ಲಿಗೆ ಮುಗೀತಪ್ಪ, ನೀನು ಇನ್ನು ಲೋಕ ಕಲ್ಯಾಣಕ್ಕಾಗಿ ಲೋಕ ಪರ್ಯಟನೆ ಮಾಡು, ಇಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ನಾನು ಇಲ್ಲೇ ಇದ್ದು ನಿಮ್ಮ ಸೇವೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಮನವನ್ನ ಒಲಿಸ್ಬಿಡ್ತಾನೆ. ಗುರುಗಳಿಗೆ ಅರ್ಥ ಆಗುತ್ತೆ, ಇವನು ನನಗೋಸ್ಕರನೇ ಇಲ್ಲಿದ್ದಾನೆ ಅನ್ನೋದು ಗೊತ್ತಾಗಿ ಅವನ ಗುರುಭಕ್ತಿಯನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಶ್ವಿನಿ ದೇವತೆಗಳನ್ನು ಕರೀತಾನೆ. ಅವನಿಗೆ ಬ್ರಹ್ಮವಿದ್ಯೆಯನ್ನ ಕರುಣಿಸ್ತೀನಿ ಅಂತ ಆಮಿಷವನ್ನು ಒಡ್ಡಿ ಈ ಆಶ್ರಮದಿಂದ ಅವನನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಒಂದು ಸಲಹೆಯನ್ನು ಕೊಟ್ಟು ಅವನ ಶಿಷ್ಯನ ಬಳಿ ಕಳಿಸ್ತಾರೆ. ಆಗ ಅಶ್ವಿನಿ ದೇವತೆಗಳು ಆ ಶಿಷ್ಯನ ಬಳಿ ಬಂದು ಆಮಿಷವನ್ನು ಒಡ್ಡುತ್ತವೆ. ನೀನು ನಮ್ಮ ಜೊತೆ ಬಂದ್ಬಿಡು, ನಿನಗೆ ದೇವತೆಗಳ ಸ್ಥಾನಮಾನವನ್ನು ಕಲ್ಪಿಸ್ತೀವಿ, ನಿನಗೆ ಬ್ರಹ್ಮವಿದ್ಯೆಯನ್ನು ಕರುಣಿಸ್ತೀವಿ, ನೀವು ಈ ಆಶ್ರಮವನ್ನು ಬಿಟ್ಟು ನಮ್ಮ ಜೊತೆ ಬಂದ್ಬಿಡು ಅಂತೇಳಿ ಆಮಿಷವನ್ನು ಒಡ್ಡಿದಾಗ ಆಗ ಆ ಶಿಷ್ಯ ಅಶ್ವಿನಿ ದೇವತೆಗಳಿಗೆ ಕೊಟ್ಟಂತ ಉತ್ತರನೇ, ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮನೂ ಆಗಿರುವಾಗ ನಾನು ಅವನಿಗೆ ನಮಿಸಿದರೆ ಸಾಕು, ಸಕಲ ವಿದ್ಯೆಗಳು ನನಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬಿಟ್ಟು ಗುರುವಿನ ಸೇವೆಗಾಗಿ ದೇವತೆಗಳ ಆಮಿಷವನ್ನೇ ತಿರಸ್ಕರಿಸ್ಬಿಡ್ತಾನೆ. ಅವನ ಗುರುಭಕ್ತಿಗೆ ಮನಸೋತ್ತಂತ ಅಶ್ವಿನಿ ದೇವತೆಗಳು ಮತ್ತು ಗುರುಗಳು ಅವನಿಗೆ ಬ್ರಹ್ಮವಿದ್ಯೆಯನ್ನು ಕರುಣಿಸ್ತಾರೆ. ಇದರ ಅರ್ಥ, ಪರಿಪೂರ್ಣ ಮನಸ್ಸಿನಿಂದ ನೀವು ಗುರುಗಳಿಗೆ ನಮಿಸಿದರೆ ಅಥವಾ ಗೌರವಿಸಿದರೆ ಎಂತಹ ಬ್ರಹ್ಮವಿದ್ಯೆ ಆದರೂ ಪ್ರಾಪ್ತಿಯಾಗುತ್ತೆ ಅನ್ನೋದೇ ಇದರ ಅರ್ಥ. ಕವಿಶ್ರೇಷ್ಠರೇ ಹೇಳಿರುವ ಹಾಗೆ ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕುತಿ ಎಂಬ ಮಾತಿನಂತೆ ಯಾರು ಗುರುವಿಗೆ ಗುಲಾಮನಾಗಿರ್ತಾನೋ ಅವನಿಗೆ ಮಾತ್ರ ವಿದ್ಯೆಗಳು ಪ್ರಾಪ್ತಿಯಾಗುತ್ತೆ ಎನ್ನುವುದೇ ಇದರ ಅರ್ಥ. ಹಾಗಾಗಿ ನಮ್ಮ ಮಕ್ಕಳಿಗೆ ಕೇವಲ ಈ ಮಂತ್ರವನ್ನ ಬಾಯ್ಪಾಟ್ ಮಾಡಿಸೋದಲ್ಲ, ಅದನ್ನು ಅರ್ಥೈಸಿ ಮಕ್ಕಳಲ್ಲಿ ಗುರುವಿನ ಬಗ್ಗೆ ಅರಿವು ಮೂಡಿಸಬೇಕು ಎನ್ನುವುದೇ ನನ್ನ ವಿಡಿಯೋದ ಆಶಯ. ಧನ್ಯವಾದಗಳು. ಯಾರು ಅನ್ಯತಾ ಭಾವಿಸಬೇಡಿ.